ವೃತ್ತಿ ರಂಗಭೂಮಿ ಕಲಾವಿದರು ನಾನು ಶ್ರೀಮತಿ ರೇಷ್ಮಾ ಆಳ್ವಳ್ಳಿ ರಂಗ ಸಂಗಮ ಕಲೆ ಮತ್ತು ಸಾಂಸ್ಕೃತಿಕ ಸಂಘ ರಜಿಸ್ಟರ್ ಇರ್ತಾರೆ ಅಧ್ಯಕ್ಷರು ಇವರು ನಾಟ್ಯರಾಣಿ ಕಲಾ ಸಂಘ ಇರ್ತಾರೆ ವೃತ್ತಿ ರಂಗಭೂಮಿ ಕಲಾವಿದರ ಸಂಘ ಇರ್ತದೆ ನಮ್ಮಲ್ಲಿ ಸಾಕಷ್ಟು ಸಂಘಟನೆಗಳು ಕಲಾವಿದರು ನಾವು ಸಾಕಷ್ಟು ಜನ ಇದ್ದೀವಿ ನಮ್ಮಲ್ಲಿ ಎಲ್ಲ ಕಲಾವಿದರು ನಾವು ರನ್ನ ಮಹೋತ್ಸವ ನಮ್ಮ ಜಿಲ್ಲೆಯಲ್ಲಿ ನಡೆಯುವಂತ ರನ್ನ ವೈಭವ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಹತ್ರ ಐದನೇ ತಾರೀಕು ಹಚ್ಚಿಕೊಂಡು ಬಿಸಿಲು ತಗೊಂಡು ಬಂದಿದ್ದಾರೆ ನಾವು ಕಲಾವಿದರು ಇಲ್ ಕಾಲದಲ್ಲಿ ಹೆಸರಾಂತ ಕಲಾವಿದರೆಲ್ಲ ಇದ್ದಂತ ಊರು ಬಾಗಲಕೋಟೆ ಜಿಲ್ಲೆಯಲ್ಲಿ ಮುನುವನ್ ತಾಲೂಕು ಸುಳಿಬಾವಿ ಪಟ್ಟದಕಲ್ಲು ಐವಳ್ಳಿ ಗುಳೆಗುಡ್ಡ ಬದಾಮಿ ಸಾಕಷ್ಟು ವೃತ್ತಿರಂಗ ಕಲಾವಿದರಿದ್ದಾರೆ ಆದ್ರೆ ನಮ್ಗ ಕಲಾವಿದರಿಗೆ ಯಾವುದೇ ತರ ಅವಕಾಶ ರನ್ನ ಈ ಸಲ ನಮ್ಮನ್ನ ಕಡೆಗಣಿಸಿದ್ದಾರೆ ಇದನ್ನ ನಾವು ಖಂಡಿಸ್ತೀವಿ ಕಲೆಯಾದವ್ರಲ್ಲ ಇಷ್ಟು ಜನ ಕಲಾವಿದರಿದ್ದು ನಮ್ಗೊಂದು ರಂಗಗೀತೆ ಕಾರ್ಯಕ್ರಮ ಇಲ್ಲ ಒಂದು ಪೌರಾಣಿಕ ಐತಿಹಾಸಿಕ ಸಾಮಾಜಿಕ ಯಾವ್ದಾದ್ರು ಒಂದು ನಾಟಕ ಅವಕಾಶ ಮಾಡಿಕೊಡ್ಬೇಕಿತ್ತು ಕಲಾವಿದು ಸ್ಥಳೀಯ ಅವಕಾಶ ಕೊಡಲಿ ಅಂದ್ರೆ ಮುಂದೆ ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ನಡೆಯುವಂತ ರಂಗ ಉತ್ಸವದಲ್ಲಾಗ್ಲಿ ಯಾವುದೇ ಕಲಾ ಚಾಲುಕ್ಯ ಉತ್ಸವದಾಗ್ಲಿ ನಮ್ಮ ರಂಗಭೂಮಿ ಕಲಾವಿದರಿಗೆ ಕಾರ್ಯಕ್ರಮ ಕೊಡಬೇಕು ನಮ್ಮನ್ನು ಸ್ವಲ್ಪ ತಮ್ಮ ಲಕ್ಷದ ಇಟ್ಕೋಬೇಕು ಸರ್ಕಾರ ಅದಕ್ಕಾಗಿ ನಾವು ಇವತ್ತು ಕಲಾವಿದರಿಗೆ ಮೀಟಿಂಗ್ ಕರೆದಿದ್ದೀವಿ ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಇದನ್ನ ಈ ವಿಷಯ ಎಲ್ಲರೂ ಮಾಡಬೇಕಂತ ಎಲ್ಲರಿಗೂ ನಮಸ್ಕಾರ ನಾಟ್ಯರಾಣಿ ಕಲಾ ಸಂಘ ಇಲ್ಕಲ್ ಆ ಸಂಘದ ಅಧ್ಯಕ್ಷೆ ನಾನು ಉಮಾರಾಣಿ ಅಂತ ಹೇಳಿ ನನ್ನ ಹೆಸರು ರಂಧ ಉತ್ಸವದಲ್ಲಿ ಕಲಾವಿದರಿಗೆ ಈ ಬಾಗಲಕೋಟೆ ಜಿಲ್ಲಾ ಕಲಾವಿದರು ಅಂದ್ರೆ ಈ ಇಳಕಲ್ ಇಳಕಲ್ ತಾಲೂಕು ಕಲಾವಿದರಿಗೆ ಯಾವುದೂ ಒಂದು ಕಾರ್ಯಕ್ರಮ ಕೊಟ್ಟಿಲ್ಲ ನಾವು ಈಗಾಗಲೇ ಅಜ್ಜಿಗಳನ್ನು ಸಲ್ಲಿಸಿ ಅದ್ರ ಯಾಕೆ ಅವ್ರ ಕಡೆಗಳ ಸೇರೋ ಅದ್ ನಮಗ ಗೊತ್ತಿಲ್ಲ ಯಾಕಂದ್ರೆ ಬಹಳ ಮಂದಿ ಕಲಾವಿದ್ರತಿವಿ ನಾವು ಜಾನಪದ ಕಲಾವಿದ್ರಿ ಕಲಾವಿದ್ರಿ ಚಿತ್ರಕಲಾ ಒಂದ್ ನಾಟಕ ನಾವು ಮಾಯಾಮದ ನಾಟಕ ಅಂತ ಕೊಟ್ಟಿದ್ವಿ ನಾಲ್ನ ಇನ್ನೊಂದು ನಾಟಕ ಕೊಟ್ಟಿದ್ವಿ ಯಾವ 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 ಇಲ್ಲ ಯಾವ ಯಾವ ನಾವು ಒಂದ್ ಒಂದು ಕಾರ್ಯಕ್ರಮ ಕೊಟ್ಟಿದ್ರೆ ಒಬ್ಬರು ಒಂದು ನಾಟಕ ಮಾಡಿದ್ರು ಅದರಿಂದ ಒಂದು ಇಪ್ಪತ್ತು ಮಂದಿ ಕಲಾವಿದ್ವಿ ಅದನ್ನ ಯಾಕೆ ಅವರಷ್ಟು ನಮ್ಮ ಬಗ್ಗೆ ನಮ್ಗೆ ಗೊತ್ತಾಗೋದು ಮುಂದಿನ ದಿನಮಾ ಅಂತಾಗಾದ್ರೂ ನಮ್ಮನ್ನು ಒಂದ್ ಸ್ವಲ್ಪ ನಮ್ಮ ಕಡೆ ಬಳ್ಳಿ ನೋಡ್ರಿ ಅಂತ ಕೇಳ್ಕೊಂತೀವಿ ನಾವು ತಿಳ್ಕೊಂಡು ನೀವು ಸ್ವಲ್ಪ ನಮ್ಗೆ ಎಲ್ಲಾರು ಹೆಲ್ಪ್ ಮಾಡಬೇಕು ಈಗಾಗಲೇ ನೀವು ಎಲ್ಲರೂ ಮುಂದೆ ತಂದಿರಿ ಇನ್ನು ಈ ವಿಷಯದೊಳಗೆಲ್ಲ ಒಂದು ಉತ್ಸವದೊಳಗೆ ನಾವು ಹೋಗಿ ಮಾಡ್ಬೇಕು ಅಂದ್ರೆ ಕಲಾವಿದ್ರು ಗುರುತಿಸ್ತಾರೆ ದೊಡ್ಡ ದೊಡ್ಡ ಮಂದಿ ಇರ್ತಾರೆ ಇವ್ರು ಈ ಕಲಾವಿದ್ರು ಈ ಕಲಾವಿದ್ರು ಬೆಲೆ ಕಾಯಾಗಿ ಕಾಯಿಯಾಗಿ ಹುಡುಗ್ಬಿಟಾರವ್ರೆಲ್ಲ ಅದಕ್ಕಾಗಿ ನೀವು ಸ್ವಲ್ಪ ಅದ್ರ ಬಗ್ಗೆ ಕೇಳ್ರಿ ಕಲಾವಿದ್ರು